ನಾವು ಆಶಾಭಾವನೆ ಇಟ್ಟುಕೊಂಡಿದ್ವಿ. ಆದ್ರೆ ನೀವು ವ್ಯತಿರಿಕ್ತವಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟಿನ ಆದೇಶವನ್ನ ಮೀರಿ ಸುಪ್ರೀಂ ಕೋರ್ಟಿಗೆ ಪ್ರಶ್ನೆ ಮಾಡುವಂತ ಹೇಳಿಕೆಯನ್ನು ನೀವು ಕೊಟ್ಟಿದ್ದೀರಿ. ಏನು ಸಂವಿಧಾನ ತಿದ್ದುಪಡಿ ಆಗಬೇಕು ಅಂತೇಳಿ. ಅಂದ್ರೆ ಏನಿದು ದಾರಿ ತಪ್ಪಿಸುವಂತ ಮಾರ್ಗ ಇದು. ಆದ್ರಿಂದ ದಯಮಾಡಿ ನಾವೆಲ್ಲರೂ ಎಚ್ಚರಗೊಳ್ಬೇಕು. ನಾವೇನಾದ್ರೂ ಇಲ್ಲ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಇಲ್ಲ ಸರ್ಕಾರ ಇದನ್ನು ಒಪ್ಕೊಂಡು ಬಿಡ್ತೈತಿ, ದಯಮಾಡಿ ತಾವೆಲ್ಲರೂ ನಾವೇನಾದ್ರೂ ಮತ್ತೆ ನಾವು ನಿದ್ದೆ ಮಾಡಿದ್ವಿ ಅಂತಂದ್ರೆ ಮತ್ತೆ ನಮ್ಮ ಮಕ್ಕಳ ಭವಿಷ್ಯನೂ ಕೂಡ ಹಾಳಾಕತಿ. ಇದ್ರೊಳಗೆ ನಮ್ಮ ಮಕ್ಕಳಿಗೂ ಕೂಡ ಈ ಅವಕಾಶ ಸಿಗೋದಿಲ್ಲ, ಈ ಮೀಸಲಾತಿ ಸಿಗೋದಿಲ್ಲ. ಆದ ಕಾರಣದಿಂದ ಏನಾದ್ರೂ ಸರ್ಕಾರ ಮಾಡ್ತೈತಿ, ನಮ್ಮ ಸರ್ಕಾರ ಐತಿ, ನಾವು ಆರಿಸಿ ತಂದೀವಿ, ಇದು ದಲಿತರ ಪರವಾಗಿ ಐತಿ, ಹಿಂದುಳಿದವರ ಪರವಾಗಿ ಐತಿ ಅಂತ ಅನ್ನೋದಾಗಿದ್ರ ಅದು ಅವತ್ತೇ 1ನೇ ತಾರೀಕೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಆದೇಶ ಮಾಡ್ತಿದ್ರು ಅಥವಾ ಒಂದು ಹೇಳಿಕೆಯನ್ನು ಕೊಡ್ತಿದ್ರು, ಇಲ್ಲ ನಾವು ಇದನ್ನ ಜಾರಿ ಮಾಡ್ತೀನಿ ಈ ಸರ್ಕಾರನ ಅಧಿಕಾರದಲ್ಲಿ ಇರುವವರೆಗೆ ಅಂತೇಳಿ. ಅವತ್ತೇನೆ ತೆಲಂಗಾಣ ಮುಖ್ಯಮಂತ್ರಿಗಳು ಯಾವ ರೀತಿ ಅಲ್ಲಿ ಆದೇಶ ಅವತ್ತೊಂದು ಹೇಳಿಕೆಯನ್ನು ಕೊಟ್ಟರು ಅವರು, ಕಾರಣ ಇಡೀ ಭಾರತ ದೇಶದೊಳಗೆ ಫಸ್ಟ್ ನಾನು ಅದನ್ನು ಜಾರಿ ಮಾಡ್ತೀನಿ ಅಂತ ಹೇಳಿ ಆ ಒಂದು ಗೋಜಿಗೆ ನಮ್ಮ ಮುಖ್ಯಮಂತ್ರಿಗಳು ಹೋಗಿಲ್ಲ. ಅದಕ್ಕೆ ದಯಮಾಡಿ ನಾವು ಯಾರು ಈ ವಿಚಾರವಾಗಿ ಏನು ಇವತ್ತು ವಿಜಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರಲ್ಲ, ಅದನ್ನು ಮಾಡಬೇಡ್ರಿ. ಯಾಕಂತಂದ್ರೆ ಜನರಿಗೆ ನಾವು ತಪ್ಪು ಸಂದೇಶವನ್ನು ಕೊಟ್ಟಂಗಾಕೈತಿ. ಯಾಕಂತಂದ್ರೆ ಮುಂದೆ ಯಾವ ಎಂತ ಹೋರಾಟವನ್ನು ಮಾಡ್ಬೇಕಾಕೈತಿ ಅಂತ ಗೊತ್ತಿಲ್ಲ. ಹಿಂದೆ ನಾವು ಎಷ್ಟೋ ಹೋರಾಟಗಳನ್ನು ಮಾಡಿದ್ವಿ. ಹೇಳಿದ್ರೆ 24 ಜನ ನಮ್ಮ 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 ಜನಾಂಗದವರು ಅಥವಾ ನಮ್ಮ ಹೋರಾಟಗಾರರು ಸತ್ತಾರ. ಆತರ ಮುಂದುವರೆದ ಭಾಗ ನಾವು ಏನಕ್ಕಿಯೋ ಮುಂದೆ ಈ ಮೀಸಲಾತಿಯನ್ನು ಪಡ್ಕೊಳ್ಳೋ. ಯಾಕಂತಂದ್ರೆ ಈಗ ಬಹಳ ಷಡ್ಯಂತ್ರ ಐತಿ, ಇದಕ್ಕೆ ಬಹಳ ವಿರೋಧ ಐತಿ, ಒಳಗಡೆ ನಮ್ಮ ವಿರೋಧಿಗಳು ಬಹಳ ಬಲಿಷ್ಠ ಅದಾರ. ನಾವೇನಾದ್ರೂ ಈ ಸುಪ್ರೀಂ ಕೋರ್ಟಿನ ಆದೇಶವನ್ನ ಆಕೈತಿ, ಆದೇಶ ಕೊಟ್ಟೈತಿ ನಮ್ದು ಆಕೈತಿ ಅಂತ ಏನಾದ್ರು ನಾವು ಹೋಗಿ ಮತ್ತೆ ನಾವು ಮರುವಿಗೆ ಬಿದ್ದೀವಿ ಅಂತಂದ್ರ ನಾವು ಮತ್ತೆ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ನಾವು ಅನ್ಯಾಯ ಮಾಡ್ದಂಗ ಆಕೈತಿ. ಅದಕ್ಕೆ ದಯಮಾಡಿ ನಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕು. ಮುಂದಿನ ಹೋರಾಟವನ್ನ ಈಗ ಸರ್ಕಾರಕ್ಕೆ ಏನು ನಾವು ಹಿರಿಯರು ಇವತ್ತು ಗಡುವು ಕೊಡ್ತಾರ, ಎಷ್ಟು ದಿನ ಕೊಡ್ತೀರಿ ಕೊಡ್ರಿ, ಆ ಗಡುವಿನ ಒಳಗಾಗಿ ಸರ್ಕಾರ ಒಪ್ಕೋಬೇಕು, ಅದನ್ನ ಜಾರಿ ಮಾಡ್ಬೇಕು. ಒಂದು ವೇಳೆ ಜಾರಿ ಮಾಡದೆ ಹೋದ್ರೆ ಈ ರಾಜ್ಯದಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನ, ಈಗ ಆಗಿರ್ತಕ್ಕಂಥ ಹೋರಾಟವನ್ನ ಮೀರಿ ಹೆಚ್ಚಿನ ಹೋರಾಟವನ್ನ ನಾವು ಮಾಡ್ಬೇಕಾಗತ್ತೆ. ಆ ಹೋರಾಟಕ್ಕೆ ನಾವೆಲ್ಲರೂ ಅಣಿಗೊಳ್ಬೇಕಾಗತ್ತೆ. ನಮ್ಮ ಪ್ರಾಣನೂ ಕೂಡ ತ್ಯಾಗ ಮಾಡೋದಕ್ಕೆ ನಾವು ಸಿದ್ಧ ಆಗ್ಬೇಕು ಅಂತ ಅನ್ನುವ ಮಾತನ್ನ ಹೇಳ್ತಾ, ಈ ನಮ್ಮ ಪ್ರಾಣ ತ್ಯಾಗ ಮಾಡೋದ್ರ ಮೂಲಕ ಮುಂದಿನ ಪೀಳಿಗೆಗೂ ಏನಾದರೂ ಆ ಮೀಸಲಾತಿ ದಕ್ಕಲಿ ಅನ್ನುವಂತ ವಿಚಾರವನ್ನ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಗೆಲ್ಲ ಉದ್ದೇಶಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಮಾದಿಗ, ಜೈ ಭೀಮ್.